ಒಮ್ಮೆ ಒಡಿಶಾದ ರಾಜ ಇಂದ್ರದ್ಯುಮ್ನ ಮಹಾರಾಜ ಬಹಳ ಭಕ್ತನಾಗಿದ್ದ. ಆತನು ಭಗವಾನ್ ವಿಷ್ಣುವಿನ ಭಕ್ತನಾಗಿದ್ದು ತನ್ನ ರಾಜ್ಯದಲ್ಲಿ ವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯವನ್ನು ನಿರ್ಮಿಸುವ ಕನಸನ್ನು ಕಾಣುತ್ತಿದ್ದ. ಒಂದು ರಾತ್ರಿ ಅವನಿಗೆ ಕನಸಿನಲ್ಲಿ ಭಗವಾನ್ ವಿಷ್ಣು ಕಾಣಿಸಿಕೊಂಡು, ನಾನು ನೀಲಿ ಮರದ ತುಂಡಿನಲ್ಲಿ, ಅಂದರೆ ದಿವ್ಯ ಮರದ ರೂಪದಲ್ಲಿ ಸಮುದ್ರ ತೀರದಲ್ಲಿ ಕಾಣಿಸಿಕೊಳ್ಳುತ್ತೇನೆ. ಆ ಮರದಿಂದ ನನ್ನ ರೂಪವನ್ನು ನಿರ್ಮಿಸು ಎಂದು ಆಶೀರ್ವದಿಸಿದನು. ಮರುದಿನ ರಾಜನು ತನ್ನ ಮಂತ್ರಿಗಳು ಮತ್ತು ಗ್ರಾಮಸ್ಥರೊಂದಿಗೆ ಸಮುದ್ರ ತೀರಕ್ಕೆ ಹೋದನು. ಅಲ್ಲಿ ಅವನು ದೇವದೀವಿಯ ಬೆಳಕಿನಲ್ಲಿ ಹೊಳೆಯುತ್ತಿದ್ದ ಒಂದು ದೊಡ್ಡ ಮರದ ತುಂಡನ್ನು ಕಂಡನು. ಆ ಮರದಿಂದ ಸುಗಂಧ ಬರುತ್ತಿತ್ತು. ಅದು ಸಾಮಾನ್ಯ ಮರವಾಗಿರಲಿಲ್ಲ. ಅದು ಭಗವಾನ್ ವಿಷ್ಣುವಿನ ಸ್ವರೂಪವೇ ಆಗಿತ್ತು. ರಾಜನು ದೇವರಿಗೆ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ವಿಶ್ವಕರ್ಮ ದೇವರು ಮಾನವ ರೂಪದಲ್ಲಿ ಬಂದನು. ಅವನು ಹೇಳಿದನು, ನಾನು ಈ ಮರದಿಂದ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ಪ್ರತಿಮೆಯನ್ನು ಮಾಡುತ್ತೇನೆ. ಆದರೆ ನನ್ನ ಕೆಲಸ ಮಾಡುವ ಸಮಯದಲ್ಲಿ ಯಾರೂ ಒಳಗೆ ಬಾರದಿರಬೇಕು. ರಾಜನು ಒಪ್ಪಿಕೊಂಡನು. ಬಾಗಿಲು ಮುಚ್ಚಿದನು. ಅನೇಕ ದಿನಗಳು ಕಳೆದವು. ಒಳಗಿನಿಂದ ಥಳಥಳ ಶಬ್ದಗಳು ನಿಂತವು. ಕಾಳಜಿಯಿಂದ ರಾಜನು ಬಾಗಿಲು ತೆರೆದಾಗ ವಿಶ್ವಕರ್ಮನು ಕಾಣೆಯಾಡಿದ್ದನು. ಆದರೆ ಅಲ್ಲಿ ಮೂರು ಅಪೂರ್ಣ ಪ್ರತಿಮೆಗಳು, ಕೈ ಕಾಲ ಪೂರ್ಣವಾಗಿರಲಿಲ್ಲ. ಆದರೆ ಅವುಗಳಲ್ಲಿ ದಿವ್ಯ ಪ್ರಕಾಶ ಹೊರಹೊಮ್ಮುತ್ತಿತ್ತು. ಅವು ಜೀವಂತದಂತೆ ಕಾಣುತ್ತಿದ್ದವು. ರಾಜನು ಅದೇ ರೂಪದಲ್ಲೇ ದೇವರನ್ನು ಸ್ಥಾಪಿಸಲು ನಿರ್ಧರಿಸಿದನು. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರ ದೇವರನ್ನು ವಿಶಾಲ ಮಂಟಪದಲ್ಲಿ ಪ್ರತಿಷ್ಠಾಪಿಸಿದನು. ಆ ದಿನದಿಂದ ಆ ರೂಪವೇ ಪೂರಿ ಜಗನ್ನಾಥ ಸ್ವಾಮಿ ಎಂದು ಪ್ರಸಿದ್ಧಿ ಪಡೆಯಿತು. ಪ್ರತಿ ವರ್ಷ ಪೂರಿಯಲ್ಲಿ ನಡೆಯುವ ರಥಯಾತ್ರೆ ಉತ್ಸವದಲ್ಲಿ ಈ ಮೂರೂ ದೇವತೆಗಳನ್ನು ಅದ್ಭುತ ರಥಗಳಲ್ಲಿ ಕೂರಿಸಿ ಭಕ್ತರು ದೊಡ್ಡ ಸಮಾರಂಭದಲ್ಲಿ ಎಳೆಯುತ್ತಾರೆ. ಈ ದಿನದಲ್ಲಿ ಲಕ್ಷಾಂತರ ಭಕ್ತರು ಪೂರಿಗೆ ಬಂದು ದೇವರನ್ನು ನೋಡುತ್ತಾರೆ. ಅವರು ನಂಬುತ್ತಾರೆ, ಜಗನ್ನಾಥ ಸ್ವಾಮಿ ಯಾರಿಗೂ ದೂರವಿಲ್ಲ, ಎಲ್ಲರಿಗೂ ಸಮಾನ ಕೃಪೆ ನೀಡುವ ದೇವರು ಎಂದು.